ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೈಲಿ ರುಟೀನ್ ಹೆಲ್ತ್ ಕೇರ್ ಮತ್ತು ಸ್ಕಿನ್ ಕೇರ್ ರುಟೀನ್ ಬಗ್ಗೆ ಮಾತಾಡೋದಿಕ್ಕೆ ಬಂದಿದ್ದೀನಿ. ಸೊ ನಾನು ಬೆಳಗ್ಗೆ ಬೇಗ ಎದ್ದು ನನ್ನ ಡೈಲಿ ರುಟೀನ್ ಕೆಲಸಗಳನ್ನ ಮುಗಿಸ್ಕೊಂಡು, ಸೊ ಒಂದು ಅರ್ಧ ಗಂಟೆ ನನ್ನ ಯೋಗಾಸನವನ್ನ ಮಾಡ್ಕೊಂತೀನಿ. ಕೆಲಸದ ಒತ್ತಡದ ಮಧ್ಯೆ ನಾವು ಒಂದು ಅರ್ಧ ಗಂಟೆ ನಮಗೋಸ್ಕರ ಟೈಮ್ ಕೊಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ನಾವು ಯಾವ ಕೆಲಸವನ್ನು ಬೇಕಾದ್ರೂ ಕೂಡ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ರುಟೀನ್ ಎಕ್ಸಸೈಸ್ ಮುಗಿದ ನಂತರ ಒಂದು ಹೆಲ್ತ್ ಡ್ರಿಂಕ್ ಕುಡಿಯುವಂತ ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೀನಿ. ಇದು ಕಳೆದ ಒಂದು 5-6 ವರ್ಷದಿಂದಲೂ ನಾನು ಮಾಡ್ತಾ ಇದ್ದೀನಿ. ತುಂಬಾ ಬೆನಿಫಿಟ್ ಇದೆ. ನೀವು ಕೂಡ ಟ್ರೈ ಮಾಡಿ. ಸೊ ಈ ರೀತಿ ಒಂದು ಹೆಲ್ತ್ ಡ್ರಿಂಕ್ ಅನ್ನು ಬೆಳಗಿನ ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ಸೊ ನಮ್ಮ ಹಸಿವು ಅಂದ್ರೆ ಡೈಜೆಷನ್ ಚೆನ್ನಾಗಿರುತ್ತೆ. ತಿಂದಿರುವಂತ ಆಹಾರ ಪೂರ್ತಿಯಾಗಿ ಡೈಜೆಸ್ಟ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಕೂಡ ಆಗತ್ತೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಇದಾದ ನಂತರ ನನ್ನ ಸ್ಕಿನ್ ಕೇರ್ ರುಟೀನ್ ವಾರದಲ್ಲಿ ಒಮ್ಮೆ ಈ ರೀತಿಯಾಗಿರುತ್ತೆ. ಈ ರೀತಿ ಒಂದು ಪೇಸ್ಟ್ ಅನ್ನ ನಾನು ತಯಾರು ಮಾಡಿಟ್ಕೊಂಡು ಸೊ ಇದನ್ನ ಅಪ್ಲೈ ಮಾಡ್ಕೊಂತೀನಿ. ಫಸ್ಟ್ ಟೈಮ್ ಫೇಸ್ಗೆ ಅಪ್ಲೈ ಮಾಡಕ್ ಮುಂಚೆ ಕೈ ಮೇಲೆ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಕೆಲವರಿಗೆ ಏನಾದ್ರು ಅಲರ್ಜಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಮೊದಲು ಕೈಗೆ ಅಪ್ಲೈ ಮಾಡ್ಕೊಳ್ಳಿ. ಯಾವುದೇ ಅಲರ್ಜಿ ಇಲ್ಲ ಅಂತ ಹೇಳಿದ್ರೆ ನೀವು ಫೇಸ್ಗೆ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಅರ್ಧ ಗಂಟೆ ಬಿಟ್ಟು ಮುಖ ತೊಳೆದ ನಂತರ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಆಗೋದನ್ನ ನೀವು ಕಾಣ್ಬೋದು. ಸ್ನಾನ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದ ನಂತರ ಒಂದು ಗ್ಲಾಸ್ ಮಾಲ್ಟ್ ಅನ್ನ ಕುಡಿತೀನಿ. ಇದಾದ ನಂತರ ನನ್ನ ಡೈಲಿ ರುಟೀನ್ ಫುಡ್ ಬೆಳಗ್ಗೆಯಿಂದ ಸಂಜೆವರೆಗೂ ಈ ರೀತಿಯಾಗಿರುತ್ತೆ. ಈ ರೀತಿ ನನ್ನ ಹೆಲ್ತ್ ಅನ್ನ ನಾನು ಮೇಂಟೈನ್ ಮಾಡ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye bye, take care.